ಹೊಸ ವಾಹಿನಿ ಬರ್ತಾ ಇದೆ, ಇದಕ್ಕೆ ಒಳ್ಳೇದಾಗಲಿ. ರೈತರ ವಿಚಾರಗಳು, ಈ ಬಂಡವಾಳಶಾಹಿ ವ್ಯವಸ್ಥೆಯಿಂದ ಏನೇನು ಅನ್ಯಾಯಗಳಾಗ್ತಾ ಇದೆ ನಮ್ಮ ಕಾರ್ಮಿಕರಿಗೆ, ನಮ್ಮ ಎಲ್ಲ ಶ್ರಮಜೀವಿಗಳಿಗೆ, ಅದರ ಬಗ್ಗೆ ವಿಚಾರಗಳು ಮತ್ತು ಸತ್ಯ ನುಡಿತಾ ಬರಲಿ. ನಿಜವಾದ ಧೈರ್ಯ ಅಂದರೆ ನಮ್ಮ ಎಷ್ಟು ಜಿಮ್ಮಲ್ಲಿ ವೇಟ್ ಎತ್ತೀವಿ ಅಥವಾ ಎಷ್ಟು ಆಹಾರ ಪದ್ಧತಿ ಅಥವಾ ಎಷ್ಟು ಪೋಷಣೆ ಗಟ್ಟಿಯಾಗಿ ಹೋಗ್ತೀವಲ್ಲ, ನಿಜವಾದ ಧೈರ್ಯ ಅಂದರೆ ಅನ್ಯಾಯದ ವಿರುದ್ಧ ಸತ್ಯ ನುಡಿಯೋದೇ ನಿಜವಾದ ಧೈರ್ಯ. RAITHA SANDESHA ಅದನ್ನು ಮಾಡ್ತಾ ಹೋಗಲಿ. ಜೈ ಕರ್ನಾಟಕ. ಜುಲೈ 15ನೇ ತಾರೀಕು ಭಾಳ ಐತಿಹಾಸಿಕವಾದ ದಿನ. ಯಾಕಂದರೆ 3.25 ವರ್ಷದ ರೈತ ದೇವನಹಳ್ಳಿ ರೈತ ಹೋರಾಟ ಅಂತೂ ಗೆಲುವಾಗಿದೆ. ಇವಾಗ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಪಾರ್ಕ್ ಅನ್ನೋದು 1777 ಎಕರೆ ಅನ್ನೋದನ್ನ ರೈತರಲ್ಲೇ ಉಳಿಯುತ್ತೆ. ಅದು ಯಾವ ಒಂದು ಈ ಒಂದು ಬೇರೆ ಬೇರೆ ಮಾಫಿಯಾಗಳು, ಬೇರೆ ಬೇರೆ ಥರ ದಾಳಿಗಳು ಅದಾಗದಂಗೆ ಸರ್ಕಾರ ಒಪ್ಕೊಂಡಿದೆ. ಬಟ್ ಸರ್ಕಾರ ಅದರ ಒಳ್ಳೆತನ ಒಪ್ಕೊಂಡಿಲ್ಲ. ನಮ್ಮ ಗಟ್ಟಿಯಾದ ಅನ್ಯಾಯದ ವಿರುದ್ಧ ಹೋರಾಟದಿಂದ ಈ ನ್ಯಾಯ ಸಿಕ್ಕಿದೆ. ಈ ಹೋರಾಟನ ಮುಂದುವರಿಸಬೇಕು. ನಮಗೆ 1777 ಎಕರೆ ಮಾತ್ರ ಅಲ್ಲ, ಅದ್ರ ಜೊತೆ 4500 ಎಕರೆ ಎರಡನೇ, ಮೂರನೇ, ನಾಲ್ಕನೇ ಏರ್ಪೋರ್ಟ್ ಪ್ಲಾನ್ ಮಾಡ್ತಾ ಇದ್ದಾರೆ. ಮತ್ತೆ ಅದ್ರ ಜೊತೆ ಬೇರೆ ಬೇರೆ ಥರ ವೈಟ್ ಫೀಲ್ಡ್ನಲ್ಲಿ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆ 400 ಎಕರೆಯಷ್ಟು ರೈತರ ಭೂಮಿನ ರೈತರೇತರ ಕನ್ವರ್ಟ್ ಮಾಡಿ ತಗೋಬಹುದು ಅಂತ ಲ್ಯಾಂಡ್ ರಿಫಾರ್ಮ್ಸ್ ರೀತಿಯಲ್ಲಿ ನಾವೆಲ್ಲ ಕೋವಿಡ್ನಲ್ಲಿ ಇದೆ, ಅದೆಲ್ಲ ಕಾರ್ಯರೂಪಕ್ಕೆ ತಂದಿದ್ದಾರೆ. ಎಲ್ಲ ರೈತ ವಿರೋಧಿ ಕಾನೂನುಗಳು ಕಿತ್ತಾಕಬೇಕು, ರೈತರಿಗೆ ದೊಡ್ಡ ಪ್ರಮಾಣದ ನ್ಯಾಯ ಆಗಬೇಕು. ಈ ಹೋರಾಟದಲ್ಲಿ ನಾವು ಎಂದೆಂದಿಗೂ ಇರ್ತೀವಿ. ಜೈ ಕರ್ನಾಟಕ, ಜೈ.